ಈ ಸಮೀಕ್ಷೆಯ ಮುಖ್ಯ ಉದ್ದೇಶ ಇರುವಂತಹದ್ದು ರಾಜ್ಯದ ಜನರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ಮತ್ತೆ ಆರ್ಥಿಕ ಸಾಮಾಜಿಕ ಈ ಒಂದು ಪ್ರಗತಿಯಿಂದ ಅಥವಾ ಸಮೀಕ್ಷೆಯಿಂದ ಯಾವ ರೀತಿ ಮುಂದೆ ರಾಜ್ಯ ಸರ್ಕಾರ ತನ್ನ ಯೋಜನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಬಜೆಟ್ನಲ್ಲಿ ಯಾವ ರೀತಿ ಯಾವ ಸಮುದಾಯಕ್ಕೆ ಯಾವ ವರ್ಗಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕಾದ ಅವಶ್ಯಕತೆ ಇದೆ. ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್ ತೆಗೆದುಕೊಂಡ್ರೆ ಕರ್ನಾಟಕ ರಾಜ್ಯ ದೇಶದಲ್ಲಿಯೇ ನಂಬರ್ 1 ಆಗಿದೆ. ಪರ್ ಕ್ಯಾಪಿಟಾ ಇನ್ಕಮ್ ಅಲ್ಲಿ ದೇಶದಲ್ಲಿಯೇ ನಂಬರ್ 1 ಕರ್ನಾಟಕ. ಅದರ ಮಧ್ಯದಲ್ಲಿ BPL ಕಾರ್ಡ್ನಲ್ಲಿಯೂ 80% BPL card ಇರುವಂತಹದ್ದು ಕರ್ನಾಟಕದಲ್ಲಿ. ಒಂದು ಕಡೆ ಪರ್ ಕ್ಯಾಪಿಟಾ ಇನ್ಕಮ್ ಜಾಸ್ತಿ ಇದೆ, BPL card 80% ಮಂದಿಗೆ ಇದೆ. ಅಂದರೆ ಎಲ್ಲೋ ಒಂದು ಕಡೆ ಇನ್ನೂ ಈ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡುವಂತಹದ್ದು ಅವಶ್ಯಕತೆ ಇದೆ ಅಂತ ಹೇಳುದು ರಾಜ್ಯ ಸರ್ಕಾರದ ದೃಢವಾದಂಥ ನಿರ್ಮಾಣ. ಒಂದು ವೇಳೆ ಈ ಜಾತಿ ಜನಗಣತಿ ಅಥವಾ ಆರ್ಥಿಕ ಮತ್ತು ಸಾಮಾಜಿಕವಾಗಿರ್ತಕ್ಕ ಜನಗಣತಿಯನ್ನು ಮಾಡಿದಾಗ ಇದರಲ್ಲಿ ಜನರಿಗೆ, ಸರ್ಕಾರಕ್ಕೆ ಒಂದು ಬದ್ಧತೆ ಆಧಾರದಲ್ಲಿ ತಮ್ಮ ಸರ್ಕಾರಕ್ಕೆ ಬರತಕ್ಕಂಥ ಅನುದಾನವನ್ನು ಎಲ್ಲರಿಗೂ ಹಂಚಿ ಎಲ್ಲಿ ನಮಗೆ ಅವಶ್ಯಕತೆ ಇದೆಯೋ, ಎಲ್ಲಿ ನಮ್ಮ ಸರ್ಕಾರದ ಪ್ರಾಮುಖ್ಯತೆ ಕೊಡುವಂಥದ್ದು ಅವಶ್ಯಕತೆ ಇದೆಯೋ ಅಲ್ಲಿ ಕೊಡಲಿಕ್ಕೆ ಅದು ಸಾಧ್ಯತೆ ಆಗ್ತದೆ. ಇವತ್ತು ಕೈಪಿಡಿಯಲ್ಲಿ ಸುಮಾರು 60 ಪ್ರಶ್ನಾವಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳಿ ತಮ್ಮ ಕುಟುಂಬ ಹೇಗೆ ನಡೀತಾ ಇದೆ, ಕುಟುಂಬದ ಆದಾಯ ಎಷ್ಟು, ಯಾವ ರೀತಿ ಕಸುಬುಗಳು ನಡೀತಾ ಇವೆ, ಮತ್ತೆ ತಾವು ಯಾವ ರೀತಿಯ ಇನ್ಕಮ್ ಹೊಂದಿಕೊಂಡಿದ್ದೀರಿ, ಮಕ್ಕಳ ಶಿಕ್ಷಣದ ಗುಣಮಟ್ಟ ಹೇಗಿದೆ, ಏನು ಶಿಕ್ಷಣದ ಕೆಲಸವನ್ನ ಮಾಡ್ತೀರಿ, ಇದೆಲ್ಲವನ್ನು ಅದರಲ್ಲಿ ಅಡಗಿಸಿಕೊಂಡಿದ್ದಾವೆ. ಇದರಲ್ಲಿ ಒಂದು ಶಿಕ್ಷಣದ ಮಟ್ಟ ಹೇಗಿದೆ ಅಂತ ಗೊತ್ತಾಗುತ್ತೆ, ಎರಡನೇದು ಯಾವ ಕಸುಬು ಮಾಡ್ತಾ ಇದ್ದಾರೆ ಗೊತ್ತಾಗ್ತದೆ, ಯಾವ ರೀತಿಯ ಶಿಕ್ಷಣದ ಪ್ರಭಾವದಿಂದ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಗೊತ್ತಾಗುತ್ತೆ, ಧರ್ಮದ ಜಾತಿ ಧರ್ಮದಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ ಅಂತ ಹೇಳಿ ಗೊತ್ತಾಗುತ್ತೆ, ಮತ್ತು ಸರ್ಕಾರ ಏನು ಮಾಡ್ಬೋದು ಇದಕ್ಕೆ ಅಂತ ಹೇಳೋದು ಇದರಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಇದು ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರ, ಬಹು ನಿರೀಕ್ಷಿತ. ಬರಿಕಾರ ಕ್ರಿಶ್ಚಿಯನು, ಬೆಸ್ತರು ಕ್ರಿಶ್ಚಿಯನು, ಬಿಲ್ಲವ ಕ್ರಿಶ್ಚಿಯನು, ಬ್ರಾಹ್ಮಣ ಕ್ರಿಶ್ಚಿಯನು, ಬಡಗ ಜಂಗಮ, ಚಿಕ್ರೋಡಿ ಕ್ರಿಶ್ಚಿಯನು ಎಂತೆಂತ ಹೇಳಿದ್ರಪ್ಪ. ನಾನು ಹೇಳೋದು ಆ ಲಿಸ್ಟಲ್ಲಿ ಸೀರಿಯಲ್ ನಂಬರ್ 261 ಅಲ್ವಾ, 261 Says Christian, ನಾವೆಲ್ಲರೂ ಕ್ರಿಶ್ಚಿಯನ್, ಕ್ರೈಸ್ತರು. 261 serial number. ಮತ್ತೆ ಯಾಕೆ ಕೇಳಿದಾರೋ, ಏನು ಕೇಳಿದಾರೋ, ಅದು ಆ ಆಯೋಗಕ್ಕೆ ಅವರ ಮನಸ್ಸಿನಲ್ಲಿ ಇದ್ದದನ್ನು ಅವರು ಕೇಳಿರ್ಬೋದು. ಆಯೋಗ is one of the independent body. ಅದಕ್ಕೆ ಸರ್ಕಾರಕ್ಕೂ ಏನು ಸಂಬಂಧ ಇರೋದಿಲ್ಲ. But it's appointed by government ಅಂತ ಬಿಟ್ಟರೆ it's a autonomous body. They are working as per the direction of the Supreme Court. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕರಾವಳಿ ಭಾಗಗಳಲ್ಲಿ all we must say Christians 261 Christian ಏನಿದೆ serial number, that is applicable to all the Christians. ಮತ್ತೆ ಕೇಳ್ಬೋದು, ಸಬ್ಕಾಸ್ಟ್ ನಮ್ಮಲ್ಲಿಯೂ ಇದೆ, ಎಲ್ಲ ಧರ್ಮದಲ್ಲಿಯೂ ಇದೆ. ಎಲ್ಲ ಧರ್ಮದಲ್ಲಿ ಕೂಡ ಬೇರೆ ಬೇರೆ ಸಬ್ಕಾಸ್ಟ್ ಇದ್ದಾವೆ. ಅದು ಮುಸ್ಲಿಮರಲ್ಲಿಯೂ ಇದೆ, ಬಿಲ್ಲವಾಸ ಎಲ್ಲದರಲ್ಲಿ ಇದೆ. ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. That is not a mandatory. ನಾವು ಫಸ್ಟ್ ಕೇಳುವಂಥದ್ದು column number 6, column number 8. ಇದರ ಬಗ್ಗೆ ನಾವೆಲ್ಲರೂ ಸಮಾಜದಲ್ಲಿ ಸಾರ್ವಜನಿಕ ಸಂಘ ಸಂಸ್ಥೆಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಮನೆ ಮಂದಿ ಇರ್ಬೋದು, ಇದಕ್ಕೆ ಸಂಪೂರ್ಣವಾದಂತಹ ಸಹಕಾರ ಕೊಡಬೇಕು ಅಂತ ಹೇಳುವಂಥದ್ದು ನನ್ನ ವಿನಂತಿ ಇದೆ. ಈಗಾಗಲೇ ಮನೆಗಳಿಗೆ ಬಂದು ನಾವಿಲ್ಲಿ ಮುಟ್ಟಿದ್ದೇವೆ ಅಂತೇಳಿ ಮನೆಗೆ ಒಂದು ಚೀಟಿಯನ್ನು ಅಂಟಿಸಿ ಹೋಗಿದ್ದಾರೆ. ನನ್ನ ಮನೆಗೂ ಅಂಟಿಸಿದ್ದಾರೆ. ಅದು ಬಹಳ ರೀತಿಯ ಒಳ್ಳೆ ರೀತಿಯಲ್ಲಿ ಕೆಲಸಗಳು ನಡೀತಾ ಇವೆ. ಈ ಚೀಟಿ ಮುಂದಿನ ಸಮೀಕ್ಷೆಗೆ ಬರುವವರೆಗೂ ತೆಗಿಬೇಡಿ ಅಂತೇಳಿ ಕೂಡ ಶಾರವನ್ನು ಹಾಕಿದ್ದಾರೆ. ಅಂದರೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ. ನಾನು ನಮ್ಮ ಕರಾವಳಿ ಭಾಗದ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಯಾವ ಇಲಾಖೆ ಇದನ್ನು ಏರ್ಪಾಡು ಮಾಡ್ತದೋ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ವ್ಯಾಪಕವಾಗಿರ್ತಕ್ಕಂಥ ಪ್ರಚಾರವನ್ನು ಕೊಡುವ ಕೆಲಸ ಆಗಬೇಕು ಮತ್ತು ಈ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗಿಗಳಾಗಬೇಕು, ಎಲ್ಲರೂ ಭಾಗಿಗಳಾಗಬೇಕು. ಇದು ರಾಜ್ಯದ ಪ್ರಗತಿಯ ಒಂದು ಸಮೀಕ್ಷೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಇದರಲ್ಲಿ ಯಾವುದೇ ರಾಜಕಾರಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸುವ ಮೂಲಕ ಇದೊಂದು ವೆರಿ ಸಕ್ಸಸ್ಫುಲ್ ಅಂತ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ತಮ್ಮ ಮೂಲಕ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.